ಹೆಬ್ಬಳಲು ಶ್ರೀ ಚಕ್ರಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಂತೋಷವು ತೇಯ್ದ ಶ್ರೀಗಂಧದಂತೆ. ನಾವು ಮತ್ತೊಬ್ಬರಿಗೆ ಮತ್ತು ಹಣೆಗೆ ಇಡುವಾಗ ಶ್ರೀಗಂಧವನ್ನು ನಮ್ಮ ಬೆರಳು ಸಹ ಸುವಾಚನ ಸುವಾಸನೆ ಪಡೆಯುವುದು. ಗೊತ್ತಾಯ್ತಾ? ಗಂಧದ್ದು ಇದ್ದರೆ ಗಂಧದ್ದೇ ವಾಸನೆ ಬಿಡುತ್ತೆ. ಅದಕ್ಕೆ ಹೇಳೋದು, ಗಂಧ ಯಾವತ್ತೂ ತನ್ನ ವಾಸನೆಯನ್ನು ಬಿಡಲ್ಲ. ಬೇರೆ ನಾವು ಕೆಟ್ಟದ್ದನ್ನು ಮಾಡಬಾರ್ದು ಅಂತ ಇದರಲ್ಲಿ ತಿಳಿತಾರೆ, ಗೊತ್ತಾಗತ್ತೆ. ಗೊತ್ತಾಯ್ತಾ? ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮಾಘ ಪುರಾಣದ ಇಪ್ಪತ್ತೈದನೇ ಅಧ್ಯಾಯ, ವಿಶ್ವಾಮಿತ್ರನು ವಾನರ ಮುಖವು ಗಂಧರ್ವ ಹೆಣ್ಣಿನ ವೃತ್ತಾಂತ, ಅದರ ಬಗ್ಗೆ ತಿಳ್ಕೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಸ್ಸೀದಸಾದನಂ. ಮಾಘ ಮಾಸದಲ್ಲಿ ನದೀ ಸ್ನಾನವು ಮನುಷ್ಯರಿಗೆ ಅಲ್ಲದೆ ದೇವತೆಗಳಿಗೂ ಗಂಧರ್ವರಿಗೂ ಪವಿತ್ರವಾದುದು. ಒಂದು ಮಾಘಮಾಸದಲ್ಲಿ ಓರ್ವ ಗಂಧರ್ವನು ತನ್ನ ಪತ್ನಿಯೊಂದಿಗೆ ಭೂಲೋಕದಲ್ಲಿ ಒಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದನು. ಆತನ ಪತ್ನಿ ಮಾತ್ರ ಸ್ನಾನ ಮಾಡ ಮಾಡುವುದಿಲ್ಲವೆಂದು ಹೇಳಿದ್ದರಿಂದ ಆಕೆಗೆ ದೈವತ್ವವೂ ನಶಿಸಿ ಗಂಧರ್ವಲೋಕಕ್ಕೆ ಮರಳಲಾರದೆ ಹೋದಳು. ಆಕೆಯನ್ನು ಬಿಟ್ಟು ಗಂಧರ್ವನೊಬ್ಬನು ಹೊರಟು ಹೋದನು. ಆಕೆಯ ಕಾಡಿನಲ್ಲಿ ತಿರುಗಾಡುತ್ತಿದ್ದಾಗ ವಿಶ್ವಾಮಿತ್ರನಿದ್ದ ಜಾಗಕ್ಕೆ ಹೋಗಿ ವಯ್ಯಾರದಿಂದ ಕುಡಿಗಣ್ಣಿನಿಂದ ನೋಡಿದಳು. ಆಕೆಯ ಅದಕ್ಕೆ ಯೌವನಕ್ಕೆ ವಿಶ್ವಾಮಿತ್ರರು ಪರವಶರಾಗಿ ಆಕೆಯನ್ನು ಪ್ರೀತಿಸಿದ್ದರಿಂದ ಇಬ್ಬರು ಕಾಮಕ್ರೀಡೆಗಳಿಂದ ಓಡಾಡು ಓಲಾಡುತ್ತಿದ್ದಾಗ ಮತ್ತೆ ಗಂಧರ್ವನು ಪತ್ನಿಯನ್ನು ಹುಡುಕುತ್ತಾ ಬಂದು ನೋಡಿದಾಗ ವಿಶ್ವಾಮಿತ್ರರು ಗಂಧರ್ವ ಸ್ತ್ರೀಗಳನ್ನು ವಿವರಿಸುತ್ತಿದ್ದರು. ಆ ದೃಶ್ಯವನ್ನು ನೋಡಿ ಕುಪಿತನಾದ ಗಂಧರ್ವನು ಜಿತೇಂದ್ರಿಯನಾಗಿದ್ದೂ ಕೂಡ ಕಾಮಾತುರನಾಗಿದ್ದರಿಂದ ನಿನಗೆ ಕೋತಿ ಮುಖ ಉಂಟಾಗಲೆಂದು ವಿಶ್ವಾಮಿತ್ರರನ್ನು ಶಪಿಸಿ, ಹಾಗೆಯೇ ಪತ್ನಿಯತ್ತ ತಿರುಗಿ ಪಾಷಾಣವಾಗಿ ಹೋಗೆಂದು ಶಪಿಸಿ ಹೊರಟು ಹೋದನು. ವಿಶ್ವಾಮಿತ್ರರು ಏನೂ ಮಾಡಲಾಗದೆ ವಾನರ ಮುಖವನ್ನು ಹೊತ್ತುಕೊಂಡಿರುವಾಗಿ ನಾರದರು ಆ ವಿಷಯವನ್ನು ತಿಳಿದುಕೊಂಡರು. ಗೊತ್ತಾಯ್ತಾ? ಅದಕ್ಕೆ ನಾರದರಿಗೆ ಈ ವಿಷಯ ತಿಳಿತು, ಅದು ಗೊತ್ತಾಯಿತು. ವಿಶ್ವಾಮಿತ್ರರು ಬಳಿಗೆ ಬಂದು, ವಿಶ್ವಾಮಿತ್ರ, ಕ್ಷಣಿಕವಾದ ತುಚ್ಛ ಕಾಮನೆಗಳಿಗೆ ಒಳಗಾಗಿ ನಿನ್ನ ತಪಶಕ್ತಿಯನ್ನೆಲ್ಲ ವ್ಯರ್ಥ ಮಾಡಿಕೊಂಡೆ. ಆದರೂ ಚಿಂತೆಯಿಲ್ಲ. ಈಗ ಮಾಘಮಾಸ ಪ್ರಾಪ್ತವಾಗಿದೆ. ನೀನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ನಿನ್ನ ಕರ್ಮ ಕಮಂಡಲದಿಂದ ಗಂಗಾಜಲವನ್ನು ತಂದು ಈ ಪಾಷಾಣದ ಮೇಲೆ ಚೆಲ್ಲು ಎಂದು ವಿವರಿಸಿದಾಗ ವಿಶ್ವಾಮಿತ್ರರು ಗಂಗಾ ಸ್ನಾನ ಮಾಡಿ ವಿಷ್ಣುವನ್ನು ಧ್ಯಾನಿಸಿದಾಗ ಅವರ ಕೋತಿ ಮಗುವು ಹೊರಟು ಹೋಯಿತು. ವಿಶ್ವಾಮಿತ್ರರು ಕಮಂಡಲದ ನೀರು ತಂದು ಪಾಷಾಣದ ಮೇಲೆ ಚೆಲ್ಲಿದಾಗ ಆ ಕಲ್ಲು ಇಂದಿನಂತೆ ಗಂಧರ್ವ ಸ್ತ್ರೀ ರೂಪವನ್ನು ಪಡೆದು ಗಂಧರ್ವ ಲೋಕಕ್ಕೆ ಹೊರಟು ಹೋದಳು. ವಿಶ್ವಾಮಿತ್ರರು ತಪಸ್ಸಿಗೆ ಮರಳಿದರು.
ವಿಶ್ವಯೋನೇ ವಿಶಾಲಾಕ್ಷ ವಿಶ್ವಾತ್ ವಿಶ್ವಾತ್ಮ ವಿಶ್ವಸಂಭವ ಅನನ್ಯ ಶರಣಂ ಪ್ರಾಪ್ತ ಮತೋ ತ್ರಿಕುಲನಂದನ ತಾಹಿ ಮಾಂ ಕೃಪಯಾ ಕೃಷ್ಣ ಶರಣಾಗತ ಮಾತರಂ. ನಮಸ್ತೆ ಪುಂಡರೀಕಾಕ್ಷ ಪುರಾಣ ಪುರುಷೋತ್ತಮ ಶರಣಾಗತ ರಕ್ಷಕ ಪುಂಡರೀಕಾಕ್ಷ ಪುರಾಣ ಪುರುಷೋತ್ತಮ ನಿನಗೆ ವಂದನೆ. ಇಲ್ಲಿಗೆ ನಾವು ಮಾಘ ಪುರಾಣದ ಇಪ್ಪತ್ತೈದನೇ ಅಧ್ಯಾಯವನ್ನು ನಾವು ಇವತ್ತು ತಿಳ್ಕೊಂಡು ನಾಳೆ ಇಪ್ಪತ್ತಾರನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ನೀವು ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘಮಾಸ, ಕೃಷ್ಣಪಕ್ಷ, ತಿಥಿ ದಶಮಿ, ಹಗಲು ಹತ್ತು ಗಂಟೆ ಹದಿಮೂರು ನಿಮಿಷ, ನಕ್ಷತ್ರ ಮೂಲ, ಹಗಲು ಮೂರು ಮೂವತ್ತೆರಡು, ಮಳೆ ಶತಭಿಷ ಎರಡನೇ ಪಾದ. ರಾಹುಕಾಲ ಐದು ಗಂಟೆ ಮೂರು ನಿಮಿಷದಿಂದ ಆರು ಗಂಟೆ ಮೂವತ್ತೊಂದು ನಿಮಿಷ ತನಕ ಇದೆ. ಗುಳಿಕ ಕಾಲ ಮೂರು ಮೂವತ್ತ್ನಾಲ್ಕರಿಂದ ಐದು ಗಂಟೆ ಮೂರು ನಿಮಿಷ ತನಕ ಇದೆ. ಯಮಗಂಡ ಕಾಲ ಹನ್ನೆರಡು ಮೂವತ್ತೇಳರಿಂದ ಎರಡು ಗಂಟೆ ಆರು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ ಹೆಬ್ಬಳಲು ಶ್ರೀಚಕ್ರಮಾತಾ ಯೂಟ್ಯೂಬ್ ಚಾನಲ್ ಕಡೆಯಿಂದ ಶುಭ ಕಾಮನೆಗಳು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಹೆಬ್ಬಳಲು ಶ್ರೀಚಕ್ರಮಾತಾ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ಇದು ಮಾಘಮಾಸ ಆಗಿರೋದ್ರಿಂದ ಎಲ್ಲರೂ ಮಾಘಮಾಸದ ಪುರಾಣ ಕೇಳಿ ಒಂದು ನದಿಗೆ ಹೋಗಿ ಸ್ನಾನ ಮಾಡಿ. ನೀವು ಕೇಳಿದ್ದನ್ನೆಲ್ಲ ಭಗವಂತ ನೀಡ್ತಾನೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.